Hello friends, welcome to Rohini Workshop. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತೊಂದು ರ್ಯಾಂಡಮ್ ಆಗಿ ಬ್ಲಾಗ್ ಮಾಡಬೇಕು ಅಂತ ಸಿಟಿಗೆ ಹೋಗ್ತಾ ಇದ್ವಿ. ಮೈಸೂರಲ್ಲಿರೋದ್ರಿಂದ ಮೈಸೂರು ಸಿಟಿಗೆ ಹೋಗ್ತಾ ಇದ್ವಿ. ಬನ್ನಿ, ಒಂದು ಚಿಕ್ಕದಾಗಿ ಒಂದು ರ್ಯಾಂಡಮ್ ಬ್ಲಾಗ್ ಮಾಡೋಣ.
ಹಾಗೆ ಅಕ್ಕನೂ ನನಗೂ ಶುರುವಾಗಿದ್ದು ಒಂದು ಸೈಕಲ್ ಕತೆ ಅಂತಲೇ ಹೇಳ್ಬೋದು. ಒಂದು ನಮ್ಮ ಪಾಪುಗೆ ಸೈಕಲ್ ಹುಡ್ಕೊಂಡು ಹೊರಟ್ವಿ ನಮ್ಮ ಮೈಸೂರಿನ ಅಂಗಡಿಗಳಿಗೆ. ನಾನು ಅಕ್ಕ ಹೋಗ್ತಾ ಇದ್ದೀವಿ. ಇವಾಗ ಅಕ್ಕಂದು ಗಾಡಿ ತಗೊಂಡು ಒಂದು ರೌಂಡ್ ಬರೋಣ, ಒಂದು ಸೈಕಲ್ದ ಕತೆ ಸ್ಟಾರ್ಟ್ ಮಾಡೋಣ. ಇಲ್ಲಿಗೆ ಬಂದು ಹಾಸನ ಸೆಂಟರಲ್ಲಿ ಮೈಸೂರು ಸರ್ಕಲ್, ಅಂದರೆ State Bank of Mysuru Circle ಹತ್ರ ಇದ್ದೀವಿ. ಅಲ್ಲಿ ರೈಟ್ಗೆ ಹೋಗಬೇಕು. ನಾನು ಗಾಡಿ ಡ್ರೈವ್ ಮಾಡ್ತಾಯಿದ್ದೀನಿ, ಅಕ್ಕ ಕ್ಯಾಮರಾ ಹಿಡ್ದಿರೋದು. ಸೊ ನೋಡಿ, ಮಿರರಲ್ಲಿ ಕಾಣಿಸ್ತಾ ಇದೆ ನಮ್ಮದು ಫೋಟೋ. ಹಾಗೆ ಸೈಕಲ್ ಹುಡ್ಕೊಂಡು ಇಡೀ ಮೈಸೂರನ್ನ ಸುತ್ತಿದ್ದೀವಿ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಲ್ಲೆಲ್ಲೂ ಸಿಕ್ಕಿಲ್ಲ ನಮಗೆ. ಸೊ ಒಂದು ಕಡೆ ಮಾತ್ರ ಇತ್ತು, ಅದು ತುಂಬ ಕಾಸ್ಟ್ಲಿನೇ ಇತ್ತು ಅಂತ ಅಲ್ಲೂ ಬೇಡ ಅಂತ ಹೇಳಿ ಎಲ್ಲ ಕಡೆ ಸುತ್ತಾಡಿದ್ದೀವಿ ನಾವು.
ಫುಲ್ಲು ಸಿಟಿನೇ ರೌಂಡ್ ಹೊಡೆದಿದ್ದೀವಿ ನಾವು. ದೊಡ್ಡ ಗಡಿಯಾರ, ಅರಸು ರೋಡು, ಪ್ರತಿಯೊಂದು ಕಡೆ ರೌಂಡ್ ಹೊಡೆದಿದ್ದೀವಿ ಅಂತಲೇ ಹೇಳ್ಬೋದು ಅಕ್ಕ ನಾನು ಸೇರಿಕೊಂಡು. ಸೊ ಆದರೆ ನಮಗೆ ಸೈಕಲ್ ಸಿಗಲೇ ಇಲ್ಲ. ನಾವು ಸೈಕಲ್ ಒಂದು ರೌಂಡ್ ಅರಮನೆ ನಿಯರ್ ಬ್ಯಾಕ್ ಸೈಡ್ ಎಲ್ಲ ಕಡೆ ಹೋಗಿದ್ದೀವಿ. ಸೈಕಲ್ ಅಂಗಡಿ ಒಂದೇ ಒಂದು ಸಿಕ್ಕಿಲ್ಲ, ಯಾವುದೋ ಒಂದು ಸಿಕ್ತು, ಆದರೂ ತುಂಬ ಹೆವಿ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಸೊ ಇಷ್ಟೊಂದು ಕೊಟ್ಟು ಈ ಸೈಕಲಿಗೆ ಯಾಕೆ ಅಷ್ಟೊಂದು ಕೊಟ್ಟು ತೊಗೊಳ್ಬೇಕು ಅಂತ ಮತ್ತೆ ಹೊರಟ್ವು, ಹುಡ್ಕೊಂಡು ಹುಡ್ಕೊಂಡು ಹೊರಟ್ವಿ. ಎಲ್ಲ ನೋಡಿ, ಇದು ಅರಸು ರೋಡ್ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಒಂದು ಕಡೆ ಯಾರನ್ನಾದ್ರೂ ಕೇಳೋಣ ಅಂತ ಕೂಡ ಗಾಡಿ ನಿಲ್ಲಿಸ್ಕೊಂಡು ಕೇಳಿದ್ವು, ಟ್ರಾಫಿಕ್ ಪೊಲೀಸ್ ಅವ್ರನ್ನೇ ಕೇಳಿದ್ವು.
ಫ್ರೆಂಡ್ಸ್ ನೋಡಿ, ಇಲ್ಲಿ ಅರಸು ರೋಡ್ ಹತ್ರ ನಿಂತಿದ್ದೀವಿ, ಗೊತ್ತಾಗ್ದಲೆ. ಫ್ರೆಂಡ್ಸ್, ಅರಸು ರೋಡ್ ಹತ್ರ ನಿಂತಿದ್ದೀವಿ ನೋಡಿ. ಇಲ್ಲಿ ಹೆಣ್ಮೇಲೆ ಹಾಕೊಂಡೆ ನಮ್ಮ ಹಾಸನಲ್ಲಿ ಎದ್ವಾ ದಬ್ಬ ಓಡಿಸ್ತಾ ಇರ್ತೀನಿ ಇಲ್ಲಿ ನೋಡಿ.
ಸೈಕಲ್ ಹುಡ್ಕೋ ಗ್ಯಾಪಲ್ಲಿ ಮಧ್ಯದಲ್ಲಿ ಹೆಣ್ಮಕ್ಳು ಗೊತ್ತಲ್ಲ, ಮೀನಾ ಬಜಾರ್ಗೆ ಹೋದ್ವಿ. ಮೀನಾ ಬಜಾರಲ್ಲಿ ಸೈಕಲ್ ಅಂಗಡಿ ಇದೆ ಅಂತ ಅಲ್ಲಿ ಸೈಕಲ್ ಅಂಗಡಿ ಸಿಗಲೇ ಇಲ್ಲ, ಬ್ಯಾಗ್ ಅಂಗಡಿ ಸಿಕ್ತು. ಅಕ್ಕ ಬ್ಯಾಗ್ ಅಂಗಡಿಗೆ ಹೋಗಿ ಬ್ಯಾಗ್ ಪರ್ಸ್ಗಳನ್ನ ನೋಡಿ ಪರ್ಸ್ಗಳನ್ನ ಪರ್ಚೇಸ್ ಮಾಡ್ಕೊಂಡ್ಲು. ಜೊತೆಗೆ ನನಗೂ ಕೂಡ ಒಂದು ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಬಟ್ ನನ್ನ ರೇಟಿಗೆ ಅವರು ಕೊಡಲಿಲ್ಲ, ಸೊ ಹಾಗಾಗಿ ನಾನು ತೊಗೊಳ್ಳಿಲ್ಲ. ಕೊನೆಗೆ ಸಿಕ್ತು ನೋಡಿ ಸೈಕಲ್ ಅಂಗಡಿ, ನಮ್ಮ ಪಾಪು ಸೈಕಲ್ ಅಂಗಡಿ ಅಂತಲೇ ಹೇಳ್ಬೋದು. ಸೊ ಎರಡು ಸೈಕಲ್ನ ಪರ್ಚೇಸ್ ಮಾಡಿದ್ವು, ಮನೆಗೆ ಬಂದವು. ಹಾಗೆ ಮತ್ತೆ ಬೆಳಗ್ಗಿನ ಬ್ಲಾಗ್ ಸ್ಟಾರ್ಟ್ ಆಯಿತು ನಮಗೆ. ಬೆಳಗ್ಗೆ ಎದ್ರೆ ಗುರುವಾರ ಗುರುವಾರ ನಾನು, ಅಕ್ಕ, ಅಮ್ಮ ಆಟೋ ಬುಕ್ ಮಾಡಿಕೊಂಡು ರಾಯರ ಮಠಕ್ಕೆ ಹೋಗ್ತಾ ಇದ್ದೀವಿ. ಅಕ್ಕ ಮನೆಯಿಂದ ರಾಯರ ಮಠಕ್ಕೆ ಸ್ವಲ್ಪ ದೂರನೇ ಅಂತಲೇ ಹೇಳ್ಬೋದು. ಸೊ ಬಸ್ ಕ್ಯಾಚ್ ಮಾಡಿ ಹೋಗೋದಕ್ಕಿಂತ ಆಟೋ ಬಿಟ್ಟು ಬುಕ್ ಮಾಡ್ಕೊಂಡ್ವಿ. ಬುಕ್ ಮಾಡ್ಕೊಂಡು ಹೋಗ್ಬಿಟ್ಟು ಬರೋಣ ಬೇಗ ಅಂತ ಹೇಳಿದ್ವು. ಅಲ್ಲಿ ರಾಯರ ಮಠ ನೋಡಿ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. Because ಎಲ್ಲ ರಾಯರ ಮಠದಲ್ಲೂ ಇತ್ತೀಚಿನ ದಿನಗಳಲ್ಲಿ ಜನಗಳು ಹೆಚ್ಚಾಗ್ತಾನೆ ಇದ್ದಾರೆ ಅಂತ ಹೇಳ್ಬೋದು. ಸೊ ನನಗೆ ರಾಯರ ದರ್ಶನ ಪಡೆದು ಖುಷಿ, I am so happy. ಮತ್ತೆ ಬರುವಾಗ ಹಾಗೆ ನಾವು ಚರ್ಚ್ ರೋಡಲ್ಲಿ ನಮ್ಮ ಅಕ್ಕನ ಮನೆಗೆ ಚರ್ಚ್ಗೆ ಹತ್ರ ವಾಕಬಲ್ ಡಿಸ್ಟೆನ್ಸ್ ಇರೋದ್ರಿಂದ ಚರ್ಚ್ ಹಾಗೆ ತೋರಿಸ್ತಾ ಇದ್ದೀನಿ, ಔಟ್ಲುಕ್ ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿ.
ಮತ್ತೆ ರಿಟರ್ನ್ ಆಟೋ ಬುಕ್ ಮಾಡ್ಕೊಬರ್ಬೇಕಾದ್ರೆ ಏನೆಲ್ಲ ನೋಡ್ಬೋದು, ಆ ಕಡೆ ಈ ಕಡೆ ಲೆಫ್ಟು ರೈಟು ಲೆಫ್ಟು ರೈಟ್ ಅಂತ ನೋಡಿಕೊಂಡು ಅಲ್ಲಿರೋ ದೇವಸ್ಥಾನಗಳ ಬಗ್ಗೆನೇ ಮಾತಾಡ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. Because ತುಂಬ ದೇವಸ್ಥಾನಗಳಿದೆ ಮೈಸೂರಲ್ಲಿ, ಹೆಜ್ಜೆ ಹೆಜ್ಜೆಗೂ ದೇವಸ್ಥಾನಗಳಿದೆ. ಸೊ ದೇವಸ್ಥಾನದ ಬಗ್ಗೆ ಪ್ರಸ್ತಾಪ ಮಾಡ್ಕೊ ಬಂದ್ವಿ.
ದೇವಸ್ಥಾನ ಮುಗಿಸಿ ಬರ್ತಾ ಇದೀವಿ ಗುರುವಾರ.
ಹಾಗೆ ಇವತ್ತಿನ ಬ್ಲಾಗ್ ನಿಮಗೆ ಖುಷಿ ಕೊಟ್ಟಿದೆ ಅಂತ ಹೇಳಿ ಇವತ್ತಿನ ಬ್ಲಾಗ್ನ ಇಲ್ಲೇ ಮುಗಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತೆ ಮುಂದಿನ ಒಳ್ಳೆಯ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಟೇಕ್ ಕೇರ್ ಆಲ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.